ಯಾವಾಗಲೂ ನಾವು ಆಹಾರದ ವಿಷಯದಲ್ಲಿ ಗಮನ ಕೊಡಬೇಕು. ಎಷ್ಟರ ಮಟ್ಟಿಗೆ ಗಮನ ಕೊಡಬೇಕು ಅಂದ್ರೆ, ದೇವ್ರ ಪೂಜೆ ಬಿಟ್ಟರು ನಡೀತದೆ, ನೀವು ಆಹಾರದ ವಿಷಯದಲ್ಲಿ ತಪ್ಪು ಮಾಡಬಾರ್ದು. ಯಾಕಂದ್ರೆ ದೇವ್ರೇನು ಪೂಜೆ ಬಿಟ್ಟ ಅಂತ ಬೇಜಾರು ಮಾಡ್ಕೊಳ್ಳಲ್ಲ. ಆದ್ರೆ ನಿಮ್ಮ ಜೀರ್ಣಾಂಗ ವ್ಯೂಹ, ನಿಮ್ಮ ಜೀರ್ಣಾಂಗ ಕ್ರಿಯೆಗಳು, ಜೀರ್ಣಕ್ರಿಯೆ ಕೇಳಲ್ಲ. ನೀವು ತಪ್ಪು ತಪ್ಪು ಊಟ ಮಾಡಿದ್ರೆ ಬಹಳ ಜನರಿಗೆ ನೋಡ್ತೀನಿ, ಅಶಕ್ತತೆ ತಾಯಂದ್ರಿಗೆ, ಅಪೌಷ್ಟಿಕತೆ, ಸುಸ್ತು, ನೋವುಗಳು, ಮಂಡಿ ನೋವು, ಆ ನೋವು, ಈ ನೋವು. ಯಾಕೆ ಅಂತಂದ್ರೆ ನೀವು ತಿಂದಿದ್ದು ಸರಿಯಾಗಿ ಪಚನ ಆಗುವಲ್ದು ನಿಮಗೆ, ಮತ್ತು ನೀರು ಸರಿಯಾಗಿ ಕುಡಿಯಲ್ಲ. ಈ ಎಲ್ಲ ಕಾರಣದಿಂದ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತವೆ. ನಿಮ್ಮ ಆಹಾರದಲ್ಲೇ ಯಾರು ಸ್ವಲ್ಪ ನೋಡ್ಕೊಳ್ಳಿ, ಆ ಮಕ್ಳನ್ನ ತೀರಾ ಸಣ್ಣ ಮಕ್ಳನ್ನ ಕಳಿಸ್ಬಿಡಿ. ಅವು ತೊಂದರೆ ಕೊಡ್ತಿದ್ರೆ ಸ್ವಲ್ಪ ಅರ್ಥ ಆಯ್ತಲ್ವ ಇವಾಗ? ಹಸಿಯದಿರೆ ಉಣಬೇಡ, ಹಸಿದು ಮತ್ತೆ ಇರಬೇಡ, ಬಿಸಿ ಬೇಡ, ಅತಿ ಬಿಸಿ ಉಣಬೇಡ್ರಿ, ತಂಗಳು ಉಣಬೇಡ. ಏ ಮಕ್ಕಳೇ ನೀವು ಕೇಳಿಸ್ಕೊಳ್ರ, ತಂಗಳು ಉಣಬೇಡ. ತಂಗಳು ಅಂದ್ರೆ ತಂಗಳು ತಂಗಳು ತಂಗಳಂದ್ರೆ ಗೊತ್ತೇನ್ರೋ? ಅಳಸಿರೋದಲ್ಲ. ರಾತ್ರಿ ಮಾಡಿ ಅನ್ನ ಉಳಿದು ಬಿಡ್ತದೆ ಅಂತ ಇಟ್ಕೊಳ್ಳಿ. ನಿಮ್ಮ ಕಡೆ ಅನ್ನ ಉಳಿದ್ರೆ ಏನಂತಾರೆ ಅದಕ್ಕೆ? ಬೆಳಗ್ಗೆ ಎದ್ದು ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಒಗ್ಗರಣೆ ಒಗ್ಗಣಿ ಒಗ್ಗಣಿ ಒಗ್ಗರಣೆ ಅದು ಸುಧಾರಿಸಿದು. ನಿಮ್ಮ ಸಾದಾ ಭಾಷೆಯಲ್ಲಿ ಒಗ್ಗಣಿ. ಆ ಒಗ್ಗರಣೆ ಅಂದ್ರೆ ಬಹಳ ರುಚಿ ಕೆಲವರಿಗೆ, ಕಾಯಂ ತಿಂತಾರೆ ಅದನ್ನ, ಒಳ್ಳೇದಲ್ಲ ಅದು. ಎಂದಾದ್ರೂ ಒಂದು ದಿವಸ ಅನಿವಾರ್ಯ ಇದ್ರೆ, ಅವಸರ ಇದ್ರೆ, ಅನ್ನ ಉಳಿದಿತ್ತಂದ್ರೆ ಕೆಡಿಸ್ಬಾರ್ದು ಅಂತ ಒಗ್ಗರಣೆ ಹಾಕೊಂಡು ತಿನ್ರಿ. ಆದ್ರೆ ದಿವಸ ರಾತ್ರಿ ಹೆಚ್ಚು ಏನು ಬೆಳಗ್ಗೆ ಒಂದ್ಸಾರಿ ಮಾಡೋ ತಡಿ ಅಂತ ರಾತ್ರಿ ಅನ್ನ ಮಾಡಿಡೋದು, ಉಳ್ಸೋದು, ಮತ್ತು ಒಗ್ಗರಣೆ ಮಾಡ್ಕೊಂಡು ತಿಂದರೆ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಒಂದು. ಇನ್ನೊಂದು ತಂಗಳು ಪೆಟ್ಟಿಗೆ ಇದೆಯಲ್ರೋ, ತಂಗಳು ಪೆಟ್ಟಿಗೆ. ಏನು ತಂಗಳು ಪೆಟ್ಟಿಗೆ ಅಂದ್ರೇನು? ಹಾ, ಫ್ರಿಜ್. ಆ ಫ್ರಿಜ್ನಲ್ಲಿ ಇಟ್ಟು ತಿನ್ನುವಂಥ ಪದಾರ್ಥಗಳು, ಅದರಲ್ಲಿ ಐಸ್ ಕ್ರೀಮ್, ಐಸ್ ಕ್ಯಾಂಡಿ ಅಂದ್ರೆ ನಿಮಗೇನು ಕಿವಿ ಅರಳ್ಬಿಡ್ತದೆ ಮಕ್ಳಿಗೆಲ್ಲ. ಏ ಮಕ್ಕಳೇ, ಐಸ್ ಕ್ಯಾಂಡಿ ಕೊಡಿಸ್ತೀನಿ ನಾಳೆ ಫ್ರೀಯಾಗಿ, ಬರ್ತೀರಾ? ಕೊಡಿಸ್ತೀನಿ. ಎಷ್ಟೊತ್ತು ಇಟ್ಕೊಂತೀರಾ ನಿಮ್ಮ ಕೈ ಮೇಲೆ? ನಿಮ್ಮ ಕೈ ಮೇಲೆ ಐಸ್ ಇಡ್ತೀನಿ, ತಿನ್ಬೇಡ್ರಿ, ಹಂಗೆ ಇಟ್ಕೊಳ್ರಿ. ಎಷ್ಟೊತ್ತು ಇಡ್ತೀರಿ? ಒಂದು 10 ಸೆಕೆಂಡ್ ಇಡಕ್ಕಾಗಲ್ಲ, ಹಾ ಅಂತ ಚೆಲ್ಲಿ ಬಿಡ್ತೀರಾ. ಆ ಕೈ ಚರ್ಮ ಸೂಕ್ಷ್ಮನ, ಹೊಟ್ಟೆ ಚರ್ಮ ಸೂಕ್ಷ್ಮನ? ಹೊಟ್ಟೆ ಚರ್ಮ ಸೂಕ್ಷ್ಮ, ಒಳಗಡೆ ಮಾಂಸಖಂಡಗಳು ಸೂಕ್ಷ್ಮ ಇದಾವೆ, ಕಫ ಶ್ಲೇಷ್ಮ ಪದಾರ್ಥ ಸೂಕ್ಷ್ಮ ಇದೆ, ಅಗ್ನಿ ಇದೆ ಒಳಗಡೆ. ಕೈ ಮೇಲೆ ಇಟ್ಕೊಳಕ್ ಆಗ್ಲಾರದನ್ನ ಆ ಸಕ್ಕರೆ ಆಸೆಗೋ ಅಥವಾ ಹಾಲೈಸ್ ಅಂತ ಅಂದ್ಬಿಡ್ತಾರ ಅವರು. ನೀವು ತಿಂತೀರಿ, ಆ ಹಾಲೈಸಲ್ಲಿ ಯಾವುದೇ ಐಸಲ್ಲಿ ಇರಲಿ, ಅದು ಆರೋಗ್ಯಕ್ಕೆ ಬಹಳ ಕೆಟ್ಟದು, ಅಗ್ನಿಮಾಂದ್ಯ ಉಂಟಾಗ್ತದೆ. ಆವಾಗ ಜೀರ್ಣಕ್ರಿಯೆ ಅಸ್ವಸ್ಥ ಆಗತ್ತೆ. ಐಸನ್ನು ತಿನ್ನಬಾರ್ದು.
ಬೇಸಿಗೆ ಕಾಲ ಇದೆಯಪ್ಪ, ತುಂಬ ಬಿಸಿಲು ಇದೆ, ತುಂಬ ಹಿಂಸೆ ಆಗ್ತಾ ಇದೆ, ಸ್ವಲ್ಪ ಐಸ್ ಕ್ಯಾಂಡಿ ತಿಂದ್ರೆ ಏನು ಅಂತ ತೊಂದರೆ ಆಗ್ಲಿಕ್ಕಿಲ್ವೇನೋ. ಆದ್ರೆ ಇತ್ತೀಚೆಗೆ ಕೆಟ್ಟ ಪದ್ಧತಿ ಏನು ಶುರು ಮಾಡಿದಾರೆ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲೂ, ಊಟಕ್ಕೆ ಮುಂಚೆ ಐಸ್ ತಿನ್ನೋದು. ಅಂದ್ರೆ ಹೆಚ್ಚು ಊಟ ಹೋಗದೇ ಇರಲಿ ಅಂತ ಅವ್ರ ಪ್ಲ್ಯಾನ್ ಇರ್ಬೇಕದು. ಯಾಕಂದ್ರೆ 200-300 ತಗೊಂಡಿರ್ತಾರೆ, ನೀವು ಎಷ್ಟು ಬೇಡ್ತೀರೋ ಅಷ್ಟು ಕೊಡ್ಬೇಕಾಗ್ತದೆ ಅವರು. ಎಷ್ಟು ಚಪಾತಿ ಬೇಡ್ತೀರಿ, ಎಷ್ಟು ಅಕ್ಕಿ ಅನ್ನ ಬೇಡ್ತೀರಿ, ಎಲ್ಲ ಕೊಡ್ಬೇಕಾಗ್ತದೆ. ಮೊದಲೇ ಐಸ್ ತಿನ್ಸ್ಬಿಟ್ರೆ ಅಗ್ನಿಮಾಂದ್ಯ ಉಂಟಾಗತ್ತೆ, ನೀವು ಜಾಸ್ತಿ ಕೇಳೋದೇ ಇಲ್ಲ. ಒಳ್ಳೇದಲ್ಲ. ಬಿಸಿ ಬೇಡ, ತಂಗಳನ್ನ ಉಣಬೇಡ, ವೈದ್ಯನ ಬೆಸಸಲೇಬೇಡ ಸರ್ವಜ್ಞ, ವೈದ್ಯನ ಕೇಳಬೇಡ. ಇನ್ನೊಂದು ಮಾತು ಭಾಳ ಚೆನ್ನಾಗಿ ಹೇಳ್ತಾನೆ ಸರ್ವಜ್ಞ, ಹಸಿಯದಿರೆ ಕಡುಗಾದ ಬಿಸಿ ನೀರ ಕುಡಿಯುವುದು. ಅಜೀರ್ಣ ಆದಾಗ, ಹೊಟ್ಟೆ ಹಸಿವಿಲ್ಲ ಅಂದಾಗ ಹಸಿಯದಿರೆ ಕಡುಗಾದ ಬಿಸಿ ನೀರು ಕುಡಿಯುವುದು. ಕಡುಗಾದ ಅಂದ್ರೆ ಚೆನ್ನಾಗಿ ಕಾಯಿಸಿದ, ಚೆನ್ನಾಗಿ ಕಾಯಿಸಿದ ಕಾಫಿ ಕುಡ್ದಂಗೆ ಏನೂ ಹಾಕಬೇಡಿ ಅದಕ್ಕೆ, ಕಾಫಿ ಚಹಾ ಪೌಡರ್ ಏನೂ ಹಾಕೋದು ಬೇಡ. ಒಂದು ಗ್ಲಾಸ್ ಬಿಸಿ ನೀರನ್ನು ನಿಧಾನವಾಗಿ ನಿಧಾನವಾಗಿ ಕುಡಿದ್ರೆ, ಸ್ವಲ್ಪ ಸುಡ್ತಾನೆ ಇರಲಿ ಅಜೀರ್ಣ ಆದಾಗ ಮಾತ್ರ, ಹಾಗೆ ಕುಡಿದ್ರೆ ಗ್ಯಾಸ್ ಎಲ್ಲ ಹೊರಗೆ ಬರ್ತದೆ, ಎಲ್ಲ ಹೊಟ್ಟೆ ಸ್ವಚ್ಛಾಗಿ ಹಸಿವಾಗ್ತದೆ. ಹಸಿಯದಿರೆ ಕಡುಗಾದ ಬಿಸಿ ನೀರ ಕುಡಿಯುವುದು ಹಸಿವಕ್ಕೂ ಸಿಕ್ಕ ಮಲವಕ್ಕೂ ದೇಹತ ಸಸಿನವಾಗಿಕ್ಕು ಸರ್ವಜ್ಞ ಅಂತಾನೆ. ಹಸಿವಾಗುತ್ತೆ, ಮಲ ಎಲ್ಲ ಆಚೆ ಹೋಗುತ್ತೆ, ಆನಂದ ಆಗ್ತದೆ, ದೇಹ ಹಗುರವಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾನೆ. ಇದು ಹಸಿವಿನ ಬಗ್ಗೆ. ತಾಯಂದ್ರೆ ಸ್ವಲ್ಪ ಗಮನ ಕೊಡಿ ಈ ಕಡೆ. ನಾಳೆಯಿಂದ ಎಷ್ಟೊತ್ತಿಗೆ ತಿಂಡಿ ತಿಂತೀರಿ? ನಮ್ಮ ಮನ್ಸು ಬಂದಾಗ ತಿಂತೀವ್ರಿ. ತೀರಾ ಇಷ್ಟೊಂದ ಗುರುಗಳು ಅಂತ ಕೇಳಲಿ, ನಮಗೇನು ಸ್ವಾತಂತ್ರ್ಯವೇ ಇಲ್ವಾ? ನಾವು ಯಾವಾಗ ಬೇಕಾದ್ರೂ ತಿಂತೀವಪ್ಪ, ತಿನ್ನಿ ಪರವಾಗಿಲ್ಲ. ಡಾಕ್ಟ್ರ್ ಹತ್ರ ಹೋಗೋಕೆ ರೆಡಿ ಇರಿ, ಗೊತ್ತಾಯ್ತಲ್ವಾ? ಬೆಳಗ್ಗೆ ಬೇಗ ತಿಂಡಿ ತಿನ್ನುವ ಅಭ್ಯಾಸವನ್ನು, ನಾಷ್ಟ ಮಾಡೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಾನು ಪ್ರವಚನಕ್ಕೆ ಬಂದಿದ್ದಕ್ಕೆ ಅದಾದರೂ ಸಾರ್ಥಕ ಆಗಲಿ ಕೊನೆ ಪಕ್ಷ, ಗೊತ್ತಾಯ್ತಾ? ಇನ್ನೇನು ಮಾಡದಿದ್ರೂ ಪರವಾಗಿಲ್ಲ, ಉಪವಾಸ ಮಾಡದಿದ್ರೂ ಚಿಂತಿಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಬಿಸಿನೀರು ಕುಡೀರಿ. 1 ಲೀಟ್ರು, ಅರ್ಧ ಲೀಟ್ರು, 1 ಲೀಟ್ರು, 1.5 ಲೀಟ್ರ್ ಎಷ್ಟು ಸಾಧ್ಯ ಆಗುತ್ತೋ ಬಿಸಿನೀರು ಕುಡಿಯೋ ಅಭ್ಯಾಸ ಇಟ್ಕೊಳ್ಳಿ. ತಿಂಡಿ ಬೇಗ ತಿನ್ನಿ. ತಿಂಡಿ ಬೇಗ ತಿನ್ಬೇಕಂದ್ರೆ ನೀವು ಬೇಗ ಸ್ನಾನ ಮಾಡಬೇಕು. ಬೇಗ ಸ್ನಾನ ಮಾಡ್ಬೇಕಂದ್ರೆ ಬೇಗ ಎದ್ದೇಳಲೇಬೇಕು, ಹೌದಾ? ನೋಡಿ ಎಷ್ಟು ಅನರ್ಥಗಳು ತಪ್ತಾವ ನೋಡಿ ನಮ್ಮ ಜೀವನದಲ್ಲಿ. ಬೇಗ ಎದ್ದೇಳ್ಬೇಕು ಅಂದ್ರೆ ರಾತ್ರಿ ಬೇಗ ಮಲ್ಕೋಬೇಕು, ಅದೊಂದು ಅನರ್ಥ ತಪ್ತು. TV current ಉಳೀತು, ತಿಳಿತಲ್ವಾ? ಬಹಳಷ್ಟು ಬಹಳಷ್ಟು ಅನುಕೂಲತೆ ಇದೆ ಇವೆಲ್ಲ. ಅದಕ್ಕೆ ಅದನ್ನು ಪಾಲಿಸಿ.